ರಿವ್ಯೂ ಮಾಡೋಣ ಅಂತ ಬಂದಿದ್ದೀವಿ. ಲಾಸ್ಟ್ ಟೈಮ್ ರಿವ್ಯೂ ಮಾಡಿದ್ವಲ್ಲ ಅದೇ ಕಾರ್ ಇದು.
20,000.
ಈಗ 20,000 ಕಿಲೋಮೀಟರ್ ಕಂಪ್ಲೀಟ್ ಮಾಡಿದೆ. ಈಗ ಅವ್ರಿಗೆ ಏನು ಕಾಸ್ಟ್ ಬರ್ತಿದೆ, ಮತ್ತು ಆಲ್ರೆಡಿ ಒಂದು ವರ್ಷ ಅವ್ರು ಓಡಿಸಿದ್ದಾರೆ, ಇದ್ರ ಅನುಭವ ಏನು, ಮೈಲೇಜ್ ಏನು ಕೊಡ್ತಿದೆ, ಆ್ಯಕ್ಚುಯಲ್ ಮೈಲೇಜ್ ಇದು, ಮತ್ತು ಇದ್ರದ್ದು ಈಗ ಸರ್ವಿಸ್ ಕಾಸ್ಟ್ ಏನಾಗುತ್ತೆ, ಮತ್ತು ಗಾಡಿ ತಗೊಂಡು ಓನರ್ ಹ್ಯಾಪಿ ಆಗಿದ್ದಾರಾ, ಇದ್ರ ಬಗ್ಗೆ ಎಲ್ಲ ನಾವು ಸಂಪೂರ್ಣವಾಗಿ ತಿಳ್ಕೊಳ್ಳೋಣ.
ಸರ್ವಿಸ್
ಸರ್ ನಮಸ್ತೆ.
ನಮಸ್ಕಾರ.
ಸರ್, ಇದು ಎಷ್ಟು ಲಾಸ್ಟ್ ಟೈಮ್ Baleno review ಮಾಡಿದ್ದು, ಇವಾಗ 20,000 ಕಿಲೋಮೀಟರ್ ಕಂಪ್ಲೀಟ್ ಮಾಡಿದ್ದೀರಾ?
ಹೌದು ಹೌದು, ಇದು 20,000 ಕಿಲೋಮೀಟರ್ ಕಂಪ್ಲೀಟ್ ಮಾಡಿ ಸರ್ವಿಸ್ ಮಾಡಿಸಿದ್ದೀನಿ.
ಹಾಂ,
ನನಗೆ ಸ್ವಲ್ಪ ಈ ಸರ್ವಿಸ್ ಬಗ್ಗೆ ಚೂರು ಬೇಜಾರಿದೆ.
ಏನಕ್ಕೆ ಸರ್ ಅದು?
ಏಕೆಂದರೆ ಸುಜುಕಿ ಸರ್ವಿಸು ನಾವು ತಿಳ್ಕೊಂಡಿದ್ದ ಪಟ್ಟಿಗೆ ಪರವಾಗಿಲ್ಲ, ಚೆನ್ನಾಗಿ ಕಮ್ಮಿ ದುಡ್ಡಲ್ಲಿ ಆಯ್ತದೆ ಅನ್ಕೊಂಡಿದ್ದು.
ಹ್ಞೂ
ಯಾಕೆಂದ್ರೆ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬರೋದ್ರಿಂದ ನಾವು ಅವೆಲ್ಲ ನೋಡ್ಕೋಬೇಕಾಯ್ತದೆ.
ಹಾಂ,
ಇಲ್ಲಿ ಸರ್ವಿಸ್ಗೆ ಹೋದಾಗ 7,800 ರೂಪಾಯಿ ಸರ್ವಿಸ್ ಆಗಿದೆ.
7,800 ರೂಪಾಯಿ.
ಹೌದು, ಅದಕ್ಕೆ ಆಯಿಲ್ ಫಿಲ್ಟರ್ ಚೇಂಜ್ ಮಾಡೋರಂತೆ, ಮತ್ತೆ ಆಯಿಲು ಮಾಮೂಲಿ ಅದೇ ಆಯಿಲ್ ಏನು ಆಯಿಲು ಬ್ರೇಕ್ ಫುಡ್ ಏನಿರ್ತದೆ ಅವು ಚೇಂಜ್ ಮಾಡಿರ್ತಾರೆ.
ಏನೇನು ಮಾಡಿದ್ದೀರಿ ಸರ್ ಅದರಲ್ಲಿ? ಹಾಂ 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 ಹಾಂ
ಮತ್ತೆ ಆಯಿಲ್ ಫಿಲ್ಟರ್ ಚೇಂಜ್ ಮಾಡಿದ್ದಾರೆ. ಅದು ಬಿಟ್ಟರೆ ಇನ್ಯಾವುದೋ ಎಕ್ಸಸರೀಸ್ ಯಾವ್ದು ಹಾಕೊಂಡಿಲ್ಲ.
ಹಾಂ
ಲೇಬರ್ ಚಾರ್ಜು ಅದು ಇದು ಅನ್ಕೊಂಡು ಅಷ್ಟು ಮಾಡಿದ್ದಾರೆ. ಕೇಳಿದ್ರೆ nexa ದಲ್ಲಿ ಇಷ್ಟೇ ಅಂತ ಹೇಳಿದ್ರು.
ಹಾಂ ಹಾಂ ಹಾಂ
ಅದೊಂದು ಬೇಜಾರು. ಯಾಕೆಂದ್ರೆ 7,500 8,000 ರೂಪಾಯಿ ಕೊಟ್ಟು ನಾವು ಸರ್ವಿಸ್ ಮಾಡಿಸಿದ್ರೆ ಎಲ್ಲಿ ದುಡ್ಡು ಅಷ್ಟೊಂದು ತುಂಬಾ ಕಾಸ್ಟ್ಲಿ ಆಯ್ತು.
ಹಾಂ. ಅಂದರೆ ನೀವು nexa ದಲ್ಲಿ ಕಾಸ್ಟ್ಲಿ ಆಗಿದೆ ಅಂತ ಅನ್ಕೋತೀರಾ ಬಲೆನೋಗೆ?
ಹೌದೌದು, nexa ದಲ್ಲಿ ನೀವು ಸರ್ವಿಸ್ ಮಾಡಿಸಿದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗುತ್ತೆ.
ಕಾಸ್ಟ್ಲಿ.
ಏಕೆಂದ್ರೆ ನೀವು ಬೇರೆ ಬ್ರ್ಯಾಂಡ್ ಹೋದ್ರೆ ಬೇರೆ ಬ್ರ್ಯಾಂಡ್ ಅಲ್ಲಿ ನಿಮ್ಗೆ ದೊಡ್ಡ ದೊಡ್ಡ ಇನೋವಾ 2.5 ಲೀಟರ್ ಇಂಜನ್ ಎಲ್ಲ ನಿಮ್ಗೆ 7,500 8,000 ನಿಮ್ಗೆ ಇದು ಮಾಡ್ಕೊಟ್ಬಿಡ್ತಾರೆ.
ಹ್ಞೂ ಹಾಂ ಹಾಂ
ಇದ್ರಲ್ಲಿ ಒಟ್ಟಿನಲ್ಲಿ ಜಾಸ್ತಿ ಅನಿಸ್ತು ನಮ್ಗೆ.
ಹಾಂ
ಬಾಕಿ ಗಾಡಿ ಓಕೆ.
ಹ್ಞೂ
ನಾವು ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಗಾಡಿ ಒಳ್ಳೆ ಮೈಲೇಜ್ ಕೊಡುತ್ತೆ.
ಹಾಂ, ಏನು ಮೈಲೇಜ್ ಕೊಡುತ್ತೆ ಸರ್ ಅದು? ಅದೇ ಪಾಯಿಂಟಿಗೆ ಬರೋಣ ಅಂತಿದ್ದೆ.
ಸರ್, ನಾನು ಯಾರಿಗೂ ಕೊಟ್ಟಿಲ್ಲ ಗಾಡಿ, ಒನ್ ಹ್ಯಾಂಡಲ್ ಓಡಿಸ್ತಾ ಇದೀನಿ.
ಹಾಂ
ಈ ಒನ್ ಹ್ಯಾಂಡ್ ಗಾಡಿ ಓಡಿಸೋದ್ರಿಂದ ಏನಾಗುತ್ತೆ ಅಂದ್ರೆ ಒಳ್ಳೆ ಮೈಲೇಜ್ ಬರುತ್ತೆ.
ಹಾಂ ಹಾಂ ಹಾಂ
ಈಗ್ಲೂ ಕೂಡ ನಾನು ಯಾವಾಗಲೂ 100 110 ಗಂಟನೂ ರೈಸ್ ಮಾಡಿ ಹೊಡಿತೀನಿ ಗಾಡಿನ. ಅದ್ರ ಮೇಲೆ ಹತ್ತಲ್ಲ, 100 110 ಹೊಡಿತೀನಿ.
ಹಾಂ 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 ಹಾಂ.
ಹೈಯೆಸ್ಟ್ ಹೊಡೆದ್ರೆ 120ರೊಳಗೆ, ಮೇಲಂತೂ ಹತ್ಸಲ್ಲ.
ಇದು ಬೆಂಗಳೂರು ಮಂಗಳೂರು ಹೈವೇ, ಗಾಡಿ 100 100ರಲ್ಲಿ ಹೋಗ್ತಾ ಇದೆ ಈಗ.
100 110 ಗಂಟೆನೂ ಹೊಡಿತೀನಿ.
ಹಾಂ ಹಾಂ ಹಾಂ.
19.5 ಮೈಲೇಜ್ ಕಂಪ್ಲೀಟ್ ಆಗಿ ಕೊಡುತ್ತೆ ಸರ್.
19.5 ಪೆಟ್ರೋಲ್ ಮೈಲೇಜ್ ಕೊಡ್ತಾ ಇದೆ ನಿಮಗೆ.
ಹೌದು, 100% ಕೊಡ್ತಾ ಇದೆ. ನಾನು ಪ್ರತಿ ಒಂದ್ ಸತಿನೂ ನಾನು ಪೆಟ್ರೋಲ್ ಹಾಕ್ಸ್ಕೊಂಡಾಗ್ಲೂ ಝೀರೋ ಮಾಡಿ ಹೊಡಿತೀನಿ ಗಾಡಿನ.
19.5 ಅಂದ್ರೆ ಒಳ್ಳೆ ಮೈಲೇಜ್ ಇದು. ಹಾಂ ಹಾಂ ಹಾಂ
ಫುಲ್ ಲೋ ಬರೋ ಗಂಟನೂ ಗಾಡಿ ಹೊಡಿತೀನಿ, ಅಲ್ಲಿ ಗಂಟ ಪೆಟ್ರೋಲ್ ಹಾಕ್ಸಲ್ಲ ನಾನು. ಮಾಡಿದ್ರೆ ಒಂದೇ ಸತಿ ಫುಲ್ ಟ್ಯಾಂಕ್ ಮಾಡಿಸ್ತೀನಿ.
ಹಾಂ
ಇನ್ನ ಅದು ಖಾಲಿ ಆಗೋ ಗಂಟನು ನಾನು ಪೆಟ್ರೋಲ್ ಹಾಕ್ಸಕ್ ಹೋಗಲ್ಲ ಮಧ್ಯದಲ್ಲಿ.
ಹಾಂ ಹಾಂ ಹಾಂ
ಅದು ಖಾಲಿಯಾಗಿ ಅದು ಇಗ್ನಿಷನ್ ತೋರಿಸ್ದಾಗ್ಲೇ ನಾನು ಪೆಟ್ರೋಲ್ ಹಾಕ್ಸೋದು.
ಹಾಂ. ನಿಮಗೆ 19.5 ಅಂದರೆ 10 ಅಂದರೆ ಸಿಟಿ ಮೈಲೇಜು, ಹಳ್ಳಿ ಹೈವೇ ಎಲ್ಲ ಸೇರಿ ಟೋಟಲ್ ಆಗಿ ಅಷ್ಟು ಬರುತ್ತೆ.
5 100% ಕೊಡುತ್ತೆ ಎಲ್ಲ ಸೇರಿ ಟೋಟಲ್ ಆಗಿ ಅಷ್ಟು ಬರುತ್ತೆ. ನಾನು ಜಾಸ್ತಿ ಫುಲ್ಲು ಟ್ರಾಫಿಕ್ ಅಲ್ಲೇ ಓಡಿಸಲ್ಲ.
ಹಾಂ
ಹೈವೇ 50% ಹೈವೇ ಇರ್ತದೆ, 50% ಹಳ್ಳಿ ರೋಡ್ ಇರ್ತದೆ.
ಹಾಂ ಹಾಂ ಹಾಂ
ಟ್ರಾಫಿಕ್ ಅಲ್ಲಿ ಸಿಗಾಕೊಂಡಿಲ್ಲ ನಾನು ಯಾವಾಗ್ಲೂ, ಯಾಕೆಂದ್ರೆ ಹಳ್ಳಿ ಆಗಿರೋದ್ರಿಂದ ನಮಗೇನು ಟ್ರಾಫಿಕ್ ಬರಲ್ಲ.
ಟ್ರಾಫಿಕ್ ಏನು ಸಿಗಲ್ಲ. ಮತ್ತೆ ಈ ಗಾಡಿದು ಈಗ ಒಂದು ವರ್ಷ ಓಡಿಸಿದಾರೆ ನೀವು, ಓವರ್ ಆಲ್ ಓನರ್ ಎಕ್ಸ್ಪೀರಿಯನ್ಸ್ ಆಗಿದೆ, ಇದ್ರ ಪರ್ಫಾರ್ಮೆನ್ಸ್ ಯಾವ ತರ ಇದೆ, ಮತ್ತೆ ಇದ್ರದ್ದು ಏನು ಮೈನಸ್ ಪಾಯಿಂಟ್ಗಳು ನೀವು ನಿಮ್ಗೆ ಕಾಣಿಸಿದೆ ಈ ಗಾಡೀಲಿ?
ನನಗೆ ಫಸ್ಟ್ ಆಫ್ ಆಲ್ ಬಂದು ಗಾಡಿ ಒಂದ್ ವರ್ಷ ಆಯ್ತು, 20,000 ಕಿಲೋಮೀಟರ್ ಓಡಿಸಿದೀನಿ.
ಹಾಂ ಹಾಂ
ಗಾಡಿ ಅವತ್ತು ಹೆಂಗ್ ಓಡಿಸ್ತಾ ಇದೀನಿ ಇವತ್ತು ಅದೇ ರೀತಿ ಗಾಡಿ ಓಡ್ತಾ ಇದೆ.
ಹೌದು, ಕ್ಯಾಬಿನಲ್ಲಿ ನಾಯ್ಸ್ ಆಗಲಿ ಏನಿಲ್ಲ, ಅಷ್ಟು ಕ್ಲಿಯರ್ ಇದೆ.
ಗಾಡಿ ನಾಯ್ಸ್ ಆಗ್ಲಿ ಮತ್ತೊಂದಾಗ್ಲಿ, ಆ ಸೈಡ್ ಬಂಪರ್ದು ಏನೋ ಅಂತಾರ ಕೆಲವು ರಿವ್ಯೂಗಳಲ್ಲಿ ನೋಡಿರ್ತೀವಿ, ಆ ತರ ಏನ್ ನನಗೆ ಕಂಡಿಲ್ಲ.
ಹಾಂ ಹಾಂ
ಯಾಕೆಂದ್ರೆ ನಾವು ಸ್ಮೂತ್ಲಿ ಹ್ಯಾಂಡಲ್ ಮಾಡೋದ್ರಿಂದ ನನಗೆ ಗಾಡಿ ಅದರಲ್ಲಿ ಏನು ಅಷ್ಟು ಇದನ್ಸ್ಲಿಲ್ಲ ನನಗೆ.
ಹಾಂ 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 ಗಾಡಿ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಗಾಡಿ, ಗಾಡಿ ಬಗ್ಗೆ ಮಾತಾಡಂಗಿಲ್ಲ, ಒಳ್ಳೆ ಮೈಲೇಜ್ ಕೊಡ್ತದೆ.
ಹ್ಞೂ ಹ್ಞೂ ಹಾಂ
ಮತ್ತೆ ಒಂದ್ ವರ್ಷ ಗಾಡಿ ಓಡಿಸಿದೀನಿ ಸರ್, ಈಗ್ಲೂ ಕೂಡ ಅಷ್ಟೇ ಚೆನ್ನಾಗಿದೆ ಗಾಡಿ, ಅಷ್ಟೇ ಚೆನ್ನಾಗಿದೆ.
ಹ್ಞೂ
ಮೊದ್ಲು ಎಷ್ಟು ಪಿಕಪ್ ಇತ್ತು ಅಷ್ಟೇ ಪಿಕಪ್ ಇದೆ ಈಗ್ಲೂ,
ನಿಮ್ಗೆ ಇದ್ರದ್ ಬಗ್ಗೆ ಬೇಜಾರೇನಾಗಿಲ್ಲ?
ಬೇಜಾರೇನಾಗಿಲ್ಲ.
ಹ್ಞೂ
ಒಟ್ಟಿನಲ್ಲಿ ಇನ್ನೊಂದೇನಪ್ಪಾ ಅಂತಂದ್ರೆ ನನಗೆ ಇದ್ರಲ್ಲಿ ಮೈನಸ್ ಪಾಯಿಂಟ್ಗಳನ್ನು ನಿಮ್ಗೆ ಹೇಳ್ಬಿಡ್ತೀನಿ. ಒಂದ್ ವರ್ಷ ಓಡಿಸಿರೋದ್ರಿಂದ ನನ್ಗಾಗಿರೋ ಅನುಭವಗಳು.
ಹಾಂ ಹಾಂ
ಒಂದು, ನೀವು ಯಾವ್ದೇ ಗಾಡಿ ಓವರ್ಟೇಕ್ ಅಷ್ಟು ಜಲ್ದಿ ಮಾಡಕ್ಕಾಗಲ್ಲ.
ಓವರ್ಟೇಕ್ ಮಾಡೋಕ್ಕಾಗಲ್ಲ ಅಂತೀರ.
ಹೌದು, ಬೂಸ್ಟ್ ಆಗಲ್ಲ.
ಹಾಂ,
ಈಗ ಎಕ್ಸಾಂಪಲ್, ಈಗ ನಾನು ಸ್ಲೋ ಮಾಡ್ಬಿಟ್ಟು ಒಂದು ಸತಿ ಗಾಡಿ ಹೊಡಿತೀನಿ ಅಂದ್ರೆ ಅದು ನೀವು ರೈಸ್ ಆಗಲ್ಲ ಅದು ಗಾಡಿ.
ಗೇರ್ ಶಿಫ್ಟ್ ಮಾಡ್ಕೋಬೇಕು.
ಗೇರ್ ಶಿಫ್ಟ್ ಮಾಡ್ಕೊಂಡ್ರು ಕೂಡ ಅಷ್ಟು ನುಗ್ಗಲ್ಲ.
ಹಾಂ ಹಾಂ
ಈಗ ಎಕ್ಸಾಂಪಲ್ ಎರಡನೇ ಗೇರ್ಗೆ ಹಾಕಿದ್ರು ಒಂದು ಸತಿ ಗಾಡಿ ಈಗ ಹಿಂಗ ಅನ್ನುತ್ತೆ, ಆದ್ರೆ ಮುಂದಕ್ಕೆ ಜಾಸ್ತಿ ಹೋಗಲ್ಲ.
ಹಾಂ ಹಾಂ ಹಾಂ
ನೀವು ಓವರ್ಟೇಕ್ ಮಾಡಕ್ಕೆ ನಿಮಗೆ ಕಾನ್ಫಿಡೆನ್ಸ್ ಬರಲ್ಲ. ಓವರ್ಟೇಕ್ ಮಾಡಕ್ಕೆ ನೀವೇನು ಒಂದ್ 80-100 ಹೊಡ್ಕತ್ತೀರಾ, ಹೊಡ್ಕೋಬಹುದು.
ಹಾಂ ಹ್ಞೂ
ನೀವು ಬೇರೆ ಗಾಡಿಗಳ ತರ ನಾನು ಓವರ್ಟೇಕ್ ಮಾಡ್ತೀನಿ ಗಾಡಿನ ಅನ್ನೋದು ಸುಳ್ಳದು.
ಹ್ಞೂ
ಇನ್ನು ರನ್ನಿಂಗ್ ಅಲ್ಲಿ ಓವರ್ಟೇಕ್ ಮಾಡ್ಬೋದು ನೀವು.
ಹಾಂ
ತಕ್ಷಣ ಗಾಡಿ ಕ್ರಾಸ್ ಮಾಡಿ ಇನ್ನೊಂದ್ ಗಾಡಿ ಕ್ರಾಸ್ ಮಾಡಿ ಹೊಡಿಬೇಕು ಅಂದಾಗ ಅಲ್ಲಿ ನಮ್ಗೊಂದ್ ಸ್ವಲ್ಪ ಕಾನ್ಫಿಡೆನ್ಸ್ ಕಮ್ಮಿ ಆಗುತ್ತೆ.
ಹ್ಞೂ ಹಾಂ ಹಾಂ
ಅದೊಂದು ಮೈನಸ್ ಪಾಯಿಂಟ್ ಇದೆ.
ಹ್ಞೂ
ಇನ್ನೊಂದೇನಪ್ಪಾ ಅಂತಂದ್ರೆ ಚೂರು ಗಾಡಿ ಬಿಲ್ಡ್ ಕ್ವಾಲಿಟಿ ಚೂರು ಚೆನ್ನಾಗಿ ಕೊಡ್ಬೇಕಾಗಿತ್ತು.
ಬಿಲ್ಡ್ ಕ್ವಾಲಿಟಿ ಕಡಿಮೆ
ಹೌದು, ಬಿಲ್ಡ್ ಕ್ವಾಲಿಟಿ ಕಮ್ಮಿ.
ಅಂದರೆ ಫೈಬರ್ ಕ್ವಾಲಿಟಿನಾ ಅಥವಾ?
ಇದು ಇಂಟೀರಿಯರ್ ಓಕೆ, ಇಂಟೀರಿಯರ್ ಬಿಡಿ, ಯಾರು ಬಂದು ಟಚ್ ಮಾಡಲ್ಲ, ಬರೀ ಕೂತ್ಕೋತಾರೆ ಹೋಯ್ತಾರೆ.
ಹಾಂ ಹಾಂ ಹಾಂ
ಎಕ್ಸ್ಟೀರಿಯರ್ ಬಂದು ಏನ್ ಬಂಪರ್ಗಳು ಇದಾವೆ ಅವೆಲ್ಲ ಇದಾವೆ, ಬಹಳ ಸ್ಮೂತ್ ಐತೆ ಅದು.
ಹಾಂ ಹಾಂ ಹಾಂ
ಅದು ಬರೀ ಒಂದ್ ಸಿಂಪಲ್ ಆಗಿ ಏನಾರು ಒಂದು ಟಚ್ ಆದ್ರೂ ಸಾಕು, ಅಲ್ಲೇ ಕಿತ್ಕತ್ತದ ಅದು.
ಹ್ಞೂ ಹಾಂ ಹಾಂ ಹಾಂ
ಆ ಕೆಳಗಡೆ ನೀವು ಬೇಕಾದ್ರೆ ಗಾಡಿ ನಿಲ್ಸ್ದಾಗ ತೋರಿಸ್ತೀನದ, ಆ ಮುಂದಗಡೆ ಬಂಪರ್ ಹತ್ರ ತುಂಬಾ ಕಿತ್ತೋಗಿದೆ ಅದು, ಒಂಚೂರು ಟಚ್ ಆದ್ರೂ ಕಿತ್ಕತ್ತದೆ.
ಹಾಂ ಹಾಂ ತುಂಬ ಸಾಫ್ಟ್ ಮೆಟೀರಿಯಲು.
ತುಂಬಾ ಸಾಫ್ಟ್ ಮೆಟೀರಿಯಲ್.
ಹಾಂ,
ಇವರು ಸ್ವಲ್ಪ ಮಾರುತಿ ಸುಜುಕಿ ಅವರು ಬಿಲ್ಡ್ ಕ್ವಾಲಿಟಿ ಮಾಡ್ಬೇಕು, ಇಂಪ್ರೂವ್ ಮಾಡ್ಕೋಬೇಕು.
ಇಂಪ್ರೂವ್ ಮಾಡ್ಕೋಬೇಕು ಅಂತೀರ.
ಸಿಕ್ಕಾಬಟ್ಟೆ ಅದು ಬೇರೆ ಗಾಡಿ ಹೋಲ್ಕೆನೆ ಮಾಡ್ಕೊಳಂಗಿಲ್ಲ, ಆ ತರ ಬಿಲ್ಡ್ ಕ್ವಾಲಿಟಿ ಅಷ್ಟಿಲ್ಲ ಸರ್.
ಹಾಂ ಹಾಂ ಹಾಂ
ನಾನ್ ತಿಳಿದ ಮಟ್ಟಿಗೆ ಇಲ್ಲಿ ನೋಡಿ, ಈಗ ಸೆಕೆಂಡ್ ಗೇರ್ ಹಾಕ್ತೆ, ಇಲ್ಲಿ ನೋಡಿ, ಆ ಗಾಡಿ ಓವರ್ಟೇಕ್ ಮಾಡ್ಬೇಕು ನಾನು.
ಹಾಂ
ಅದು ಬಿಡಿ, ಅದು ಸ್ಕಾರ್ಪಿಯೋ ಗಾಡಿ ಓವರ್ಟೇಕ್ ಮಾಡಕ್ಕಾಗಲ್ಲ.
ಹಾಂ ಹಾಂ
ಆದ್ರೂ ಒಂದು ಎಕ್ಸಾಂಪಲ್ ಹೇಳ್ತಾ ಇರೋದು, ನಾನ್ ಬೆಳಗ್ಗೆ ಇಲ್ಲಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಏನಾಯ್ತು ಅಂದ್ರೆ ಒಂದ್ ಎಸ್ಟೀಮ್ ಹೋಯ್ತು ಸಾ.
ಹ್ಞೂ ಹಾಂ ಹಾಂ
ಎಸ್ಟೀಮ್ ನನ್ ಕೈಲಿ ಕ್ರಾಸ್ ಮಾಡಕ್ ಆಗ್ಲಿಲ್ಲ, ಅಷ್ಟು ಫಾಸ್ಟ್ ಇರೋದು ಎಸ್ಟೀಮು.
ಹಾಂ
ಅದು ಸುಜುಕಿ ಅವ್ರದೇನೆ. ಆದ್ರೂ ಈ ಗಾಡಿಗೆ ಅಷ್ಟು ಅವ್ರು ಬೂಸ್ಟ್ ಕೆಪಾಸಿಟಿ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಸ್ಮೂತ್ ಇದೆ ಗಾಡಿ, ಇಂಜನ್ ಸ್ಮೂತ್ ಇದೆ, ಇಂಜನ್ ನಾಯ್ಸ್ ಏನು ಒಳಗಡೆ ಬರಲ್ಲ. ಗ್ರೌಂಡ್ ಕ್ಲಿಯರೆನ್ಸ್ ಇಲ್ಲ.
ಗ್ರೌಂಡ್ ಕ್ಲಿಯರೆನ್ಸ್ ಪ್ರಾಬ್ಲಮ್ ಅಂತೀರಾ?
ಗ್ರೌಂಡ್ ಕ್ಲಿಯರೆನ್ಸ್ ಸಿಕ್ಕಾಪಟ್ಟೆ ಪ್ರಾಬ್ಲಮ್. ನಾನು ನಿಮಗೆ ಹೋದ್ ವಿಡಿಯೋದಲ್ಲಿ ಹೇಳಿದ್ದೆ, ಸ್ಟಾರ್ಟಿಂಗು ನಾನು ಒಂದು ಅಟ್ಲೀಸ್ಟ್ 5,000 ಕಿಲೋಮೀಟರ್ ಹೊಡೆದಾಗಲೂ ಎಷ್ಟೋ ಹೇಳಿದ್ದೆ.
ಹೌದೌದು, 5,000 ಮಾಡಿದ್ದು ಇದೇ ಗಾಡಿ.
ಮಾಡಿದೆ, ಹೌದು. ಆವಾಗ ನಾನು ಹೇಳಿದ್ದೆ ನಿಮಗೆ ಅದು ಕೆಳಗಡೆ ಏನು ಪ್ರಾಬ್ಲಮ್ ಬರ್ತದೆ ಅಂತ. ಅದು ಪ್ರಾಬ್ಲಮ್ ದಿನೇ ದಿನೇ ಜಾಸ್ತಿ ಆಯ್ತದೆ. ಏನಿದ್ರು ನೀವು ಮಾಮೂಲಿ ಹೈವೇಲಿ ಹೊಡ್ಕೋಬೇಕಷ್ಟೇ ಗಾಡಿ. ನಮ್ಮ ಹಳ್ಳಿ ಸೈಡ್ಗೆ ಏನಾದ್ರು ತಗೊಂಡೋಗ್ಬಿಟ್ರೆ ಕೆಳಗಡೆ ಬಂಪರ್ ಎಲ್ಲ ಉಜ್ಜೋಯ್ತದೆ. ಅದೊಂದು ಪ್ರಾಬ್ಲಮ್.
ಫ್ರಂಟ್ ಮಡ್ಗಾಡ್ ಹತ್ರ ಬಂಪರ್ ಇದೆ ಅದು.
ಹೌದೌದು, ಫ್ರಂಟು. ಇನ್ನ ಹೌದು, ಮತ್ತೆ ಬ್ರೇಕಿಂಗು ಕೂಡ ಅಷ್ಟು ಒಂದು ಇಲ್ಲ.
ಕಾನ್ಫಿಡೆಂಟ್ ಬರಲ್ಲ ಅವಾಗ. ಎಫಿಷಿಯನ್ಸಿ ಇಲ್ಲ ಅಂತೀರಾ?
ಹೌದು, ಏನ್ ಹೇಳ್ತಾರೆ ಅದಕ್ಕೆ, ಈಗ ನಾವು ಸಡನ್ ಬ್ರೇಕ್ ಹಾಕ್ಬೇಕು, ಇದ್ರಲ್ಲೆಲ್ಲ ಇದೆ ಅಂತಾರೆ. ಆದ್ರೆ ನನ್ಗನ್ಸಿದ ಪ್ರಕಾರ ನನ್ನ ಹತ್ರ ಮೊದ್ಲು ಬೇರೆ ಒಂದ್ ಗಾಡಿ ಇತ್ತು. ಆ ಗೆಡ್ಸ್ಗೂ ನಾನು ಇದಕ್ಕೂ ಹೋಲಿಕೆ ಮಾಡ್ಕೊಂಡೆ ಬ್ರೇಕಿಂಗ್ ಸಿಸ್ಟಮ್ ಅದೇ ಬೆಟರ್ ಅನಿಸ್ತು. ಇದ್ ನೋಡಿ, ಬ್ರೇಕಿಂಗ್ ಅಷ್ಟು ಒಂದೇ ಸತಿ ತಾಳ. ನಾನು ಎಷ್ಟೋ ಸತಿ ಹಂಸ ಹಾರಿಸ್ಬಿಟ್ಟಿದೀನಿ. ಹಂಸ ಹಾರಿದೆ, ಯಾಕೆಂದ್ರೆ ಬ್ರೇಕ್ ತಗೊಳಲ್ಲ. ನಾವು ಈಗೆಲ್ಲ BS6 ಚೆನ್ನಾಗಿದೆ ಬ್ರೇಕಿಂಗ್ ಸಿಸ್ಟಮ್ ಅನ್ಕೊಂಡಿದ್ದೆ. ಇದ್ರದ್ದು ಸ್ಟಾರ್ಟಿಂಗ್ ಅಲ್ಲಿ ಒಂದು 4-5 ತಿಂಗಳು ಗಾಡಿ ಓಕೆ, ಬ್ರೇಕಿಂಗ್ ಸಿಸ್ಟಮ್ ಎಲ್ಲ. ಆಮೇಲೆ ಅವ್ರ ಕಂಪ್ನಿಯವ್ರು ಕೇಳಿದ್ರೆ ಅವ್ರೇನಂತಾರೆ, ಸರ್ ಇದು ಅದೇ ತರ ಇದು ಪ್ಯಾಡ್ ಚೇಂಜ್ ಮಾಡ್ಬೇಕಾಗ್ತದೆ ಅಂತಾರೆ. ಏನ್ 4 ತಿಂಗಳಿಗೆಲ್ಲ ಪ್ಯಾಡ್ ಚೇಂಜ್ ಮಾಡ್ಕೊಂಡು ಕೂತ್ಕೊಂಡ್ರೆ ಗಾಡಿ ಯಾವ ತರ ಮೇಂಟೈನ್ ಮಾಡಕ್ಕಾಗೋದು? ಅದೊಂದು ಬ್ರೇಕಿಂಗ್ ಸಿಸ್ಟಮ್ ಸ್ವಲ್ಪ ನಮಗೆ ಕಾನ್ಫಿಡೆನ್ಸ್ ಬಂದಿಲ್ಲ. ಒಂದು ವರ್ಷ ಆದ್ರೂ ಡ್ರೈವಿಂಗ್ ಕಂಫರ್ಟೇಬಲ್ ಇದೆ, ಸೀಟ್ ಎಲ್ಲ ಓಕೆ.
ಡ್ರೈವಿಂಗ್ ಅಲ್ಲಿ
ನೀವು ಟಾಪ್ ವೇರಿಯಂಟ್ ಹೋದ್ರೆ ನಿಮಗೆ ಸೀಟ್ ಅಪ್ ಅಂಡ್ ಡೌನ್ ಎಲ್ಲ ಸಿಗ್ತದೆ. ಅದು ನಿಮಗೆ ಫಸ್ಟ್ ನನ್ನ ಮಿಡಲ್ ವರ್ಷನ್ ಆಗಿರೋದ್ರಿಂದ ನಂಗೆ ಸೀಟ್ ಅಪ್ ಅಂಡ್ ಡೌನ್ ಇಲ್ಲ. ಆದ್ರೂ ಕೂಡ ಸೀಟು ಕಂಫರ್ಟ್ ಓಡಿಸ್ಬೋದು. ನೀವು ಎಷ್ಟೇ ಕಿಲೋಮೀಟರ್ ಓಡಿಸಿದ್ರು ಕೂಡ ನಿಮ್ಗೆ ಮೈಕೈನೋ ಬರಲ್ಲ.
ಮೈಕೈನೋ ಬರಲ್ಲ.
ಮೈಕೈನೋ ಬರಕಿಲ್ಲ.
ಹೈವೇಗಂತೂ ಚೆನ್ನಾಗಿದೆ.
ಹೈವೇಗೆ ಚೆನ್ನಾಗಿದೆ, ಸೂಪರು. ನೀವು ಹಳ್ಳಿ ರೋಡಿಗೆ ತಾವಕ್ಕು ಏನಾದ್ರೂ ನಾನು ಹೇಳೋದು ಸಜೆಷನ್, ನೀವು ಹಳ್ಳಿ ರೋಡಿಗೆ ತಾವಕ್ಕು ಅಂದ್ರೆ ಇನ್ನೊಂದು 1 ಲಕ್ಷ 2 ಲಕ್ಷ ಜಾಸ್ತಿ ಕೊಟ್ಬಿಟ್ಟು ಲೋನ್ ಹಾಕಿಸ್ಕೊಬಿಟ್ಟು ಯಾವ್ದಾದ್ರು ಒಂದು ಮಿನಿ SUV ಹಿಡ್ಕೊಬಿಡ್ಬೇಕು. ಇದಕ್ಕೂ ಏಕೆ ಅಂತಂದ್ರೆ ಸ್ವಲ್ಪ ನಾನು ಸ್ಟಾರ್ಟಿಂಗ್ ಅಲ್ಲಿ ಯೋಚನೆ ಮಾಡಿ ತಗೋಬೇಕಾಗಿತ್ತು, ನಾನು ಯೋಚನೆ ಮಾಡ್ಲಿಲ್ಲ, ತಗೋಬಿಟ್ಟೆ. ಈಗ ಹಂಗ ಅನಿಸ್ತೈತೆ, ನೋಡೋಣ ಏನಾದ್ರು ಚೇಂಜ್ ಮಾಡೋ ಒಂದು ಮೂಮೆಂಟ್ ಅಲ್ಲಿ ಇದ್ದೀನಿ.
ಹೌದಾ? ಈ ಗಾಡಿ ಏನಾದ್ರು ಚೇಂಜ್ ಮಾಡೋ ಪ್ಲಾನ್ ಇದೆ ಇವಾಗ?
ಹೌದು, ಗಾಡಿ ಚೇಂಜ್ ಮಾಡೋಣ ಅಂದ್ಬಿಟ್ಟು.
ಏನ್ ಪರ್ಟಿಕ್ಯುಲರ್ ರೀಸನ್ ಏನು ನೀವು ಚೇಂಜ್ ಮಾಡಕ್ಕೆ ಗಾಡಿನ?
ನನಗೆ ಪರ್ಟಿಕ್ಯುಲರ್ ರೀಸನ್ ಅಂದ್ರೆ ಅದೇ ಗ್ರೌಂಡ್ ಕ್ಲಿಯರೆನ್ಸ್ ಇಲ್ಲ.
ಗ್ರೌಂಡ್ ಕ್ಲಿಯರೆನ್ಸ್ ನಿಮ್ಗೆ ಅದು ಚೇಂಜ್ ಮಾಡ್ಲೇಬೇಕು ಅಂತ ಅನಿಸ್ತಾ ಇದೆ.
ನನಗೆ ಅದೇ ಮೇನ್. ಹೌದೌದು, ಯಾಕೆಂದ್ರೆ ನಾನು ಎಲ್ಲೇ ಹೋದ್ರು ಕೂಡ ಈಗ ನಾನು ಜಾಸ್ತಿ ಓಡಾಡೋದೇ ಹಳ್ಳಿ ರೋಡು. ಅಲ್ಲಿ ಏನಾಗುತ್ತೆ ಅಂದ್ರೆ ಕೆಳಗೆ ಟಚ್ ಆಗುತ್ತಾ, ನಮಗೆ ಅಲ್ಲಿ ಭಯ ಆಯ್ತಾ ಇರ್ತದೆ, ಓ ಇಲ್ಲಿ ಗಾಡಿ ಪಾಸ್ ಆಗುತ್ತೋ ಇಲ್ವೋ, ಪಾಸ್ ಆಗುತ್ತೋ ಇಲ್ವೋ, ಅದೊಂದು ನನಗೆ ಬಹಳ ಫೀಲ್ ಆಯ್ತದೆ. ಮತ್ತೆ ಎಲ್ಲಾರು ದೊಡ್ಡ ದೊಡ್ಡ ಹಂಪ್ಸ್ಗಳು ಇರ್ತವೆ, ಹಂಪ್ಸ್ ಕ್ರಾಸ್ ಮಾಡ್ಬೇಕಾದ್ರೆ ಮಾಮೂಲಿ ಅದು ರೂಲ್ಸ್ ಇದೆ, ಕ್ರಾಸ್ ಆಗಿ ಕ್ರಾಸ್ ಮಾಡ್ಬೇಕು ಅಂತ. ಈಗ ನಾವು ಫಾಸ್ಟ್ ಆಗಿ ಹೋಯ್ತಾ ಇರ್ತೀನಿ, ಅಲ್ಲಿ ಹಂಪ್ಸ್ ನೋಡಿರಲ್ಲ, ಆಟೋಮೆಟಿಕ್ ಆಗಿ ಬ್ರೇಕ್ ತಾತೀನಿ. ಬ್ರೇಕ್ ತಗೊಂಡು ಹಂಪ್ಸ್ ಹತ್ತಿಸ್ತಾ ಅದು ಕರ್ರ ಅಂತ ಉಜ್ಜುತ್ತೆ. ಕರ್ರ ಅಂತ ಉಜ್ಜಡಿಕೆ ಇಲ್ಲಿ ಭಯ ಆಗ್ತದೆ ನಮ್ಗೆ, ಅಯ್ಯೋ ಗಾಡಿ ಏನಾಯ್ತಪ್ಪ, ಗಾಡಿ ಏನಾಯ್ತಪ್ಪ, ಅದೊಂದು ಬಹಳ ತೊಂದರೆ ಇದೆ. ಮತ್ತೆ ಇನ್ನ ಇದ್ರಲ್ಲೆಲ್ಲ ಓಕೆ, ಮ್ಯೂಸಿಕ್ ಸಿಸ್ಟಮ್ ಏನ್ ಜಾಸ್ತಿ ಆನ್ ಮಾಡಲ್ಲ.
ಇರ್ಲಿ ಅಂತ ಇದೆ ಅಷ್ಟೇ. ಇನ್ನ ಬ್ರೇಕ್ ಇದು ಬಂದು ಚೆನ್ನಾಗಿದೆ.
Steering comfort.
Comfort ಚೆನ್ನಾಗಿದೆ.
ಸ್ಟೇರಿಂಗ್ ಹ್ಯಾಂಡ್ಲಿಂಗ್ ಎಲ್ಲ ಚೆನ್ನಾಗಿದೆ.
ಸ್ಟೇರಿಂಗ್ ಹ್ಯಾಂಡ್ಲಿಂಗ್ ಎಲ್ಲ ಚೆನ್ನಾಗಿದೆ.
ಹೈವೇಗೆಲ್ಲ ಸೂಪರ್.
ಹೌದು. ಮೇನ್ ಏನಪ್ಪಾ ಅಂದ್ರೆ ಇದರಲ್ಲಿ ಅದೊಂದೇ ಪ್ರಾಬ್ಲಮ್ ಜಾಸ್ತಿ ನನಗೆ, ಕೆಳಗಡೆ ಜಾಸ್ತಿ ಟಚ್ ಆಗುತ್ತೆ. ಅದೊಂದ್ಬಿಟ್ರೆ ಮೈಲೇಜ್ ಕೊಡುತ್ತೆ. ಕೆಲವು ಗಾಡಿಗಳೆಲ್ಲ 100% ಇರಲ್ಲ. ಎಲ್ಲ ಇದ್ರಲ್ಲಿ ಇದ್ರೆ ಅದ್ರಲ್ಲಿರಲ್ಲ, ಅದ್ರಲ್ಲಿ ಇದ್ರೆ ಇದ್ರಲ್ಲ. ನಾವು 50 ಲಕ್ಷದ ಗಾಡಿ ತಗೊಂಡ್ರು ಕೂಡ ಅದ್ರಲ್ಲಿ ಏನಾದ್ರು ಒಂದು ಮೈನಸ್ ಪಾಯಿಂಟ್ ಇರ್ತವೆ.
ಅದೇ.
ಆದ್ರೆ ಇನ್ನೊಂದು ಏನಪ್ಪಾ ಅಂದ್ರೆ ಇದು ಕಾಸ್ಟ್ಲಿ.
ಮೇಂಟೆನೆನ್ಸ್.
Maintenance costly. ನನಗೆ ಗೊತ್ತಿರ್ಲಿಲ್ಲ ಆಕ್ಚುಲಿ. ನೀವು ಫಸ್ಟ್ ವಿಡಿಯೋ ಮಾಡಿದಾಗ ನಾನು ಮೇಂಟೆನೆನ್ಸ್ ಕಮ್ಮಿ ಇರ್ಬೋದು ಸುಜುಕಿ ಅನ್ಕೊಂಡೆ, ನಾನು ತಿಳ್ಕೊಂಡಿರ್ಲಿಲ್ಲ. ಮೋಸ್ಟ್ಲಿ ಅಲ್ಲಿ ಏನಾದ್ರು ಹೇಳಿದ್ರೆ ದಯವಿಟ್ಟು ಕ್ಷಮಿಸ್ಬೇಕು ನನ್ನ. ಮೇಂಟೆನೆನ್ಸ್ ಬಹಳ ಕಾಸ್ಟ್ಲಿ ಇದೆ.
ಅಂದ್ರೆ ಎಷ್ಟು?
ಬಹಳ ಅಂದ್ರೆ 7,800 ರೂಪಾಯಿ.
7,000? ನಾರ್ಮಲ್ ಆಯಿಲ್ ಚೇಂಜ್ ಮತ್ತೆ ಫಿಲ್ಟರ್ ಚೇಂಜ್.
ಹೌದು, 18 20,000 ರೂಪಾಯಿ, 20,000 ಕಿಲೋಮೀಟರ್ಗೆ ಅವ್ರು 7,000 ಚಿಲ್ಲರೆ ತಗೊಂಡ್ರು. ಈಗ ಬೇರೆ ಗಾಡಿ ನಾವ್ ಯಾವತ್ತು ಶೋರೂಮಿಗೆ ಬಿಟ್ಟು ಸರ್ವಿಸ್ ಮಾಡ್ಸಿಲ್ಲ.
ಬೇರೆ ಸ್ನೇಹಿತರು ಹೇಳಿದ
ನಮ್ ಸ್ನೇಹಿತರು ಹೇಳಲಾಗಿ ಫೋರ್ಡ್ 4,500ದಲ್ಲೆಲ್ಲ ಸರ್ವಿಸ್ ಆಗುತ್ತಂತೆ. ಹೊಸದಾಗಿ ಏನ್ ಬರ್ತಾ ಇದೆ.
Toyota ದು ನಮ್ಮ ಸ್ನೇಹಿತರು 3,500ಕ್ಕೆಲ್ಲ ಆಗುತ್ತೆ ಅಂತ ಹೇಳ್ತಿದ್ರು.
ಮತ್ತೆ 3,500 4,000ಕ್ಕೆಲ್ಲ ಹಾಕ್ಬೇಕಾದ್ರೆ 1.5 ಇಂಜನ್, ಇದು 1.2 ಇಂಜನ್, 7,500 ಆಯ್ತದೆ ಅಂದ್ರೆ. ಆಮೇಲೆ ಇನ್ನೊಂದು, ಗಾಡಿ ನೀಟಾಗಿ ತೊಳೆಯಲ್ಲ, ದುಡ್ಡಂತೂ ಇಸ್ಕೊತಾರೆ ಶೋರೂಮ್ಗಳಲ್ಲಿ. ಇದೊಂದು ಬೇಸರ ತಂದೈತೆ. ನಾನು ಮೂರ್ ಸತಿನೂ ಕೂಡ ಶೋರೂಮ್ಗೆ ಬಿಟ್ಟು ಮಾಡ್ಸಿದೀನಿ. ಅದು ಬೆಂಗಳೂರಿಗೆ ಹೋಗಿ, ಇಲ್ಲೆಲ್ಲ ಲೋಕಲ್ ಅಲ್ಲಿ ಚೆನ್ನಾಗ್ ಮಾಡಲ್ವೇನೋ, ನೀಟಾಗಿರ್ಲಿ ಗಾಡಿ ಅಂದ್ಬಿಟ್ಟು ಬೆಂಗಳೂರಿಗೆ ಬಿಟ್ರು ಕೂಡ ಹಂಗಂಗೆ ಗೊಜ್ಜೆ ಬಿಡ್ತವೆ. ದುಡ್ಡು ಮಾತ್ರ ಹಾಕಿರ್ತಾರೆ, ನೀಟಾಗಿ ಕ್ಲೀನ್ ಮಾಡಲ್ಲ. ಆಮೇಲೆ ಆಯಿಲ್ ಅಷ್ಟೇ, ಇಂಜನ್ ಆಯಿಲ್ ಎಲ್ಲ ನೀವು ಚೆಕ್ ಮಾಡ್ಕೋಬೇಕು. ಗಾಡಿ ಈಚೆ ಕಡೆಗೆ ಅವ್ರು ಗಾಡಿ ಕೊಟ್ಟಾಗ ನೀವು ಬಾನೆಟ್ ಓಪನ್ ಮಾಡ್ಕೊಂಡು ಇಂಜನ್ ಆಯಿಲ್ ಕರೆಕ್ಟ್ ಆಗಿದ್ಯಾ, ಕೂಲೆಂಟ್ ತುಂಬಿದಾರ, ಎಲ್ಲ ಚೆಕ್ ಮಾಡ್ಕೋಬೇಕು ನೀವು. ಯಾಕೆಂದ್ರೆ
ನಿಮ್ಗೆ ಏನಾದ್ರು ಇದು ಎಕ್ಸ್ಪೀರಿಯನ್ಸ್ ಆಗಿತ್ತಾ? ಕಮ್ಮಿ ಏನಾರು ಹಾಕಿದ್ರಾ?
ಇಲ್ಲಿ ನನ್ ಗಾಡಿಗೆ ಹಾಕಿಲ್ಲ. ನಾನು 10,000 ಕಿಲೋಮೀಟರ್ ಓಡಿದಾಗ ಹೋಗಿದ್ದೆ ಆಗ. ಅವಾಗ ಏನಾಯ್ತು, ಒಂದ್ ಕಸ್ಟಮರ್ ಜಗಳ ಮಾಡಿದ್ರು ಅವ್ರು. ಜಗಳ ಮಾಡ್ತಾ ಇದ್ರು ಅವ್ರು, ಈ ತರ ಮಾಡಿದ್ರಲ್ರಿ ಹಿಂಗೆ ಹಿಂಗೆ ಅಂತ. ಅವ್ರಿಗೆ ಮಾಮೂಲಿ ಇದೇ ತರ ಬಿಲ್ ಎಷ್ಟಾಯ್ತು ನನ್ಗೆ ಗೊತ್ತಿರ್ಲಿಲ್ಲ. ಒಟ್ಟಿನಲ್ಲಿ ಇದೇ ತರ ಜಗಳ ಮಾಡ್ತಾ ಇದ್ರು. ನಾವ್ ಕೇಳ್ದೆ, ಏನಾಯ್ತು ಸರ್ ಅಂದಿದ್ಕೆ, ಹಿಂಗ್ ಹಿಂಗೆ ಇಂಜನ್ ಆಯಿಲ್ ಸ್ವಲ್ಪ ಹಾಕವ್ರೆ, ಫುಲ್ ಫಿಲ್ ಮಾಡಿಲ್ಲ, ಮತ್ತೆ ಕೂಲೆಂಟ್ ಫಿಲ್ ಮಾಡಿಲ್ಲ, ಬ್ರೇಕ್ ಫುಡ್ ಫಿಲ್ ಮಾಡಿಲ್ಲ, ಈ ತರ ಎಲ್ಲ ಕಂಪ್ಲೇಂಟ್ ಹೇಳಿದ್ರು. ಅವರಿಂದ ನಾನ್ ನೋಡ್ಕೊಂಡೆ. ನೆಕ್ಸ್ಟ್ ನಾನು ಇವಾಗ 20,000 ಓಡಿಸ್ದಾಗ ನಾನು ಮೊದ್ಲು ಅದನ್ನೇ ಚೆಕ್ ಮಾಡ್ಕೊಂಡೆ. ಮೊದ್ಲೇ ಹೇಳ್ಬಿಟ್ಟೆ ನಾನು ಅವ್ರಿಗೆ, ಸರ್ ನಮ್ಗೆ ಇದು ನಾನೆಲ್ಲ ಲಾಸ್ಟಿಗೆ ಚೆಕ್ ಮಾಡ್ಕೊಂಡ್ರೆ ನೀವು ಫುಲ್ ಕ್ಲಿಯರ್ ಆಗಿರ್ಬೇಕು, ನೀವು ಇದ್ ಮಾಡಂಗಿಲ್ಲ, ಬೇರೆ ಕಸ್ಟಮರ್ಗೆ ಆ ತರ ಆಗಿತ್ತು ಅಂತ. ಅದೆಲ್ಲ ಓಕೆ ಮಾಡಿದ್ರು. ಲಾಸ್ಟ್ಗೆ ನೀಟಾಗಿ ಕ್ಲೀನೇ ಮಾಡಿಲ್ಲ. ಆ ಡಿಕ್ಕಿಲ್ ಗೊಜ್ಜೆ ಹಂಗೆ ಐತೆ. ಮತ್ತೆ ಈ ಸೀಟು ಇಲ್ಲಿ ಕುತ್ಕತ್, ಇಲ್ಲಿ ನೋಡಿ, ಇಲ್ಲಿ ಫುಲ್ ಕೆಳಗಡೆ ಬರುತ್ತಲ್ಲ, ಇಲ್ಲಿ ತೋರ್ಸಕ್ ಆಯ್ತಲ್ಲ ನನಗೆ. ಇದು ಜಾಗ, ಆ ಜಾಗದಲ್ಲಿ ಫುಲ್ ಗೊಜ್ಜೆ, ಅದು ಧೂಳು ಗೀಳು ಎಲ್ಲ ಇರ್ತದೆ. ಈಗ ನಾವು ಶೋರೂಮಿಗೆ ಬಿಟ್ರೆ ಯಾಕೆ ಶೋರೂಮಿಗೆ ಬಿಡ್ತೀವಿ, ಕ್ಲೀನ್ ಮಾಡ್ಬೇಕು ಅಂತ. ಮೇಂಟೆನೆನ್ಸ್ ನೀವು ನನ್ನ ಅನಿಸಿಕೆ ಗಾಡಿ ತೊಳಸ್ಬೇಕಾದ್ರೆ ಇಲ್ಲೇ ಹೊರಗಡೆ ತೊಳಸ್ಬಿಡಿ. 250 300 ರೂಪಾಯಿ ತಾತಾರೆ, ನೀಟಾಗಿ ಕ್ಲೀನ್ ಮಾಡ್ಕೊಡ್ತಾರೆ. ಶೋರೂಮ್ ಅಂತೂ ಬಿಟ್ಟು ತೊಳಸ್ಬೇಡಿ. ಬಾಕಿ ಇದ್ದೇ ಇದೆ, ಗಾಡಿ ಚೆನ್ನಾಗಿ ಓಡ್ತಾ ಇದೆ ನೋಡಿ. ಈಗ 100ರಲ್ಲಿ ರೀಚ್ ಆಯ್ತೈತೆ.
ಈ 100ರಲ್ಲಿ ಹೊಡೆದ್ರು 22 ಮೈಲೇಜ್ ತೋರಿಸ್ತೈತೆ ಅದು.
ಅದು
ಅದ್ ಬಿಡಿ, ಅದು ಒಂದೊಂದ್ಸತಿ 50 ತೋರಿಸ್ತದೆ, ಅದ್ರ ಲೆಕ್ಕ ಇಟ್ಕೋಬೇಡಿ.
ಹಾಂ ಹ್ಞೂ
ನೀವು ಫೈನಲ್ಲು ನೀವು ಏನು ನೀವು ಪೆಟ್ರೋಲ್ ಹಾಕಿರ್ತೀರಾ ಅದ್ರ ಮೇಲೆ ಡಿವೈಡೆಡ್ ಮಾಡ್ಕೊಳ್ಳಿ. ಎಷ್ಟಕ್ಕೆ ಹಾಕಿದ್ರಿ, ಎಷ್ಟು ಕಿಲೋಮೀಟರ್ ಓಡ್ತು.
ಹ್ಞೂ
ಈಗ ಇಷ್ಟು ರೂಪಾಯಿಗೆ ಎಕ್ಸಾಂಪಲ್ 2,500 ಪೆಟ್ರೋಲ್ ಹಾಕಿದ್ದೀರಾ, ನೀವು ಹೊಡಿತೀರಿ ಹೊಡಿತೀರಿ ಹೊಡಿತೀರಿ, ಅಲ್ಲಿ ನೀವು ಹಾಕಿದ ತಕ್ಷಣ ಝೀರೋ ಮಾಡ್ಕೊಳ್ಳಿ, ಹಾಕಿದ ತಕ್ಷಣ ಝೀರೋ ಮಾಡ್ಕೊಳ್ಳಿ, ಮತ್ತೆ ತಿರ್ಗಾ ಹಾಕ್ಸಕ್ ಹೋಯ್ತಿರಲ್ಲ ಅವಾಗ ನೋಡ್ಕೊಳ್ಳಿ ಎಷ್ಟು ಹೊಡೆದೈತೆ ಅಂತ.
ಹಾಂ ಹಾಂ ಹ್ಞೂ
ಇಷ್ಟು ರೂಪಾಯಿ ದುಡ್ಡು ಹಾಕಿದ್ದೆ, ಡಿವೈಡೆಡ್ ಬೈ ಇಷ್ಟು ಮಾಡಿ, ಅದ್ರಲ್ಲಿ ನಿಮಗೆ ಮೈಲೇಜ್ ಸಿಗುತ್ತೆ ನಾರ್ಮಲ್ ಆಗಿ.
ಹಾಂ ನಾರ್ಮಲಾಗಿ ಗೊತ್ತಾಗೋದು, ಓಡ್ಸೋರಿಗೆ ಗೊತ್ತಿರುತ್ತೆ ಬಿಡಿ.
ಹೌದೌದು, ಫಸ್ಟ್ ಕ್ಲಾಸ್ ಆಗಿ ಸಿಗುತ್ತೆ.
ಈಗ ಎಷ್ಟು ಎಷ್ಟು ಪೆಟ್ರೋಲ್ ಹಾಕ್ಸ್ತಿದೀವಿ, ಎಷ್ಟು ಬರ್ತಾ ಇದೆ ಅಂತ ಒಂದು ಅಂದಾಜಲ್ಲಿ ಗೊತ್ತಿರುತ್ತೆ.
ಹೌದು ಹೌದೌದು
ಹಾಗಾಗಿ ಇಷ್ಟು ಪ್ರಾಬ್ಲಮ್ ಇದೆ ಅಂತ ಹೇಳ್ತೀರಾ.
ಹೌದು.
ಈಗ ನೆಕ್ಸ್ಟ್ ನೀವು ಬೇರೆ ಗಾಡಿ ಪ್ಲಾನ್ ಮಾಡ್ತಿದ್ದೀರಾ ಅಂತ ಕೇಳ್ಪಟ್ಟೆ, ಯಾವ್ದು ಪ್ಲಾನ್ ಮಾಡ್ತಾ ಇದ್ದೀರಾ?
ನಾನು ಅರ್ಬನ್ ಕ್ರೂಸರ್ ಬ್ರೀಜಾ ಎರಡು ಟೆಸ್ಟ್ ಹೊಡೆದು ನೋಡಿದೆ, ಎರಡು ಸೇಮು.
ಹಾಂ
ಅರ್ಬನ್ ಕ್ರೂಸರ್ಗೆ ಹೋಗೋಣ ಅಂತ ಅನಿಸ್ತೈತೆ.
ಹಾಂ ಹಾಂ
ಯಾಕೆ ಅಂದ್ರೆ ನಾನು ಆಲ್ರೆಡಿ ಸುಜುಕಿ ತಗೊಂಡು ನೋಡಿದ್ದೀನಿ.
ಹಾಂ
ನಾನು ಹೇಳೋದೇನಪ್ಪ ಅಂದ್ರೆ ಗಾಡಿ ತಗೊಳ್ಳಿ, ಚೆನ್ನಾಗಿದೆ.
ಹ್ಞೂ
ಓವರ್ ಆಲು ಗಾಡಿ ನೋಡಿ, ಎರಡು ತರ ಗಾಡಿ ಓಡಿಸೋರು ಇರ್ತಾರೆ.
ಹ್ಞೂ
ಒಬ್ರು ಹೈವೇ ಜಾಸ್ತಿ ಓಡಿಸ್ತಾರೆ, ಸಿಟಿಗೆ ತಗೊಳ್ಳಿ, ಇದು ಬೆಸ್ಟು.
ಹ್ಞೂ
ಇದ್ರಲ್ಲಿ ಆಟೋಮೆಟಿಕ್ ವರ್ಷನ್ ಏನಾದ್ರು ಬಂದಿದ್ರೆ ಅದ್ರಲ್ಲಿ ತಗೊಳ್ಳಿ, ಆಟೋಮೆಟಿಕ್ ಸಿಟಿಗೆ ಚೆನ್ನಾಗಿರ್ತದೆ.
ಹ್ಞೂ
ಅದು ಬಿಟ್ರೆ ಹಳ್ಳಿಗೆ ನೀವು ಬಲೋನ ತಗೊಳ್ಬೇಡಿ ಸರ್ ದಯವಿಟ್ಟು.
ಹ್ಞೂ
ಹಳ್ಳಿ ರೋಡ್ಗೆ ಆಗಲ್ಲ ಇದು.
ಹಾಂ ಹಾಂ ಹಾಂ
ಹಳ್ಳಿ ರೋಡು ನೀವೇನೋ ಆಸೆ ಪಡ್ತಾ ಬಿಡ್ತೀರಾ, ಆಮೇಲೆ ಅಯ್ಯೋ ಏನಾಗುತ್ತೆ ಏನಾಗಲ್ಲ ನಾವು ಹಿಂಗೆ ಅನ್ಕೊಂಡು.
ಹ್ಞೂ
ಈಗ ನೋಡಿ ಒಂದ್ ವರ್ಷಕ್ಕೆ ನಾನು ಚೇಂಜ್ ಮಾಡೋಣ ಅನಿಸ್ತಾ ಇತ್ತು ನನಗೆ.
ಹ್ಞೂ
ಗಾಡಿ ಓಡ್ಸೋದ್ರಲ್ಲಿ ಯಾವ್ದು ಚೇಂಜ್ ಇಲ್ಲ. ಈಗಲೂ ಬೇಕಾದ್ರೆ 120 130 ಓಡಿಸಿದ್ರು ಓಡ್ತದೆ ಗಾಡಿ.
ಹ್ಞೂ
ನಾನು ಅಷ್ಟು ಹೊಡಿಯಕ್ಕಲ್ಲ, ನನ್ನ ಗಾಡಿ ಅಲ್ವಾ, ಬೇರೆ ಗಾಡಿಯಾರು ಹೊಡಿಬೋದು.
ಹ್ಞೂ ಹ್ಞೂ
ಚೆನ್ನಾಗೈತೆ ಓವರ್ ಆಲ್ ತಗೊಳ್ಳಿ.
ಹ್ಞೂ
ಗಾಡಿ ತಗೊಳ್ಳೋರ್ಗೆಲ್ಲ ಸಜೆಷನ್ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಗಾಡಿ ಚೆನ್ನಾಗಿದೆ ಅಂದ್ರೆ ಹೈವೇಗೆ ಮತ್ತೆ ಟೌನ್ಗೆ ಚೆನ್ನಾಗಿದೆ ಅಂತ ಹೇಳ್ತೀರಾ?
ಯಾಕೆಂದ್ರೆ ಗಾಡಿ ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಹಾಂ
ಹಳ್ಳಿ ರೋಡ್ಗೆ ಅವ್ರವ್ರು ತಿಳ್ಕೊಳ್ಳೋದ್ರ ಮೇಲೆ ಡಿಪೆಂಡು. ಯಾವ ಥರ ಕಸ್ಟಮರ್ಗಳು. ಕೆಲವರು ಏನು ಆಗಲ್ಲ ನಾನು ಟೆಕ್ನಿಕಲ್ ಆಗಿ ಹೊಡಿತೀನಿ ಅಂತಾರೆ. ನಮಗೆ ಅಷ್ಟು ಟೆಕ್ನಿಕಲ್ ಆಗಿ ಹೊಡೆಯಕ್ ಬರಲ್ಲ.
ಹ್ಞೂ
ನಾವು ಒಂಚೂರು ಹಳ್ಳಿ ರೋಡಲ್ಲಿ ಹೋಯ್ತಾ ಇರ್ತೀವಿ ಸುಮ್ಮನೆ, ಅದು ಕೆಳಗಡೆ ಟಚ್ ಆಗುತ್ತೆ. ಇನ್ ಕೆಲವರು ಟೆಕ್ನಿಕಲ್ ಅಲ್ಲಿ ಹೊಡಿತಾರೆ, ಅವರು ಅವ್ರವ್ರು ಹೊಡೆಯೋದ್ರ ಮೇಲೆ ಡಿಪೆಂಡ್.
ಹಾಂ
ಈಗ ನಾನು ಒಳ್ಳೆ ಮೈಲೇಜ್ ತೆಗಿತಾ ಇದೀನಿ, ಅದೇ ಇದೇ ಗಾಡಿ ಬೇರೆ ಕೈಲಿ ಕೊಟ್ರೆ, ನನ್ನ ಫ್ರೆಂಡ್ ಹತ್ರ ಒಂದು ಬೊಲೆನೋ ಇದೆ, ಅವನು 12.5 13 ಬರ್ತದೆ ಅಂತ.
ಹಾಂ ಹೌದೌದು, ನಮ್ಮ ಸ್ನೇಹಿತರು ಹೇಳ್ತಾರೆ ಒಂದು 12ರಿಂದ 13 ಬರ್ತಾ ಇದೆ ನಮಗೆ ಪೆಟ್ರೋಲ್ ಅಂತ ಹೇಳ್ತಾರೆ.
ಹಾ ಹೌದು,
ಕೆಲವರು 25 ಬರ್ತಾ ಇದೆ ಅಂತಾರೆ.
25 ಏನೋ ಗೊತ್ತಿಲ್ಲ, ಮೋಸ್ಟ್ಲಿ ನನ್ ಗೊಟ್ಟಿನಲ್ಲಿ 19.5 100% ಇದೆ.
ಹಾಂ, ಅದೇ ನಿಮ್ಗೆ ಹೇಳಿದ ಜೆನ್ಯೂನ್ ಇದೆ ಬಿಡಿ, 19ರಿಂದ 20 ಬರುತ್ತೆ ನಾರ್ಮಲ್ ಆಗಿ ಯೂಸ್ ಮಾಡಿದ್ರೆ.
ಹಾ ಹೌದು, 100% ಬರುತ್ತೆ. ಹೌದು, ಇದ್ರಲ್ಲಿ ಏನು ತೊಂದರೆ ಇಲ್ಲ.
ಹಾಂ ನೋಡಿ.
ಗಾಡಿ ಓಡ್ಸಕ್ಕೆ ಆಗ್ಲಿ ಮತ್ತೊಂದಕ್ಕಾಗ್ಲಿ ಒಳ್ಳೆ ಕಂಫರ್ಟಬಲ್ ಆಗಿದೆ.
ಹಾಂ
ಸೀಟು ಒಂದು ಮಾಡಿರೋದೇ ಆಗ್ಲಿ ಚೆನ್ನಾಗಿದೆ ಸೀಟ್ ಎಲ್ಲ.
ಹಾಂ ಹಾಂ
ಏನಪ್ಪಾ ಅಂದ್ರೆ ಒಂಚೂರು ಬಿಲ್ಡ್ ಕ್ವಾಲಿಟಿ ಜಾಸ್ತಿ ಮಾಡ್ಬೇಕು ಸುಜುಕಿ ಅವರು.
ಹಾಂ ಬಿಲ್ಡ್ ಕ್ವಾಲಿಟಿ ಬೇಕು ಇನ್ನೊಂದು ಸ್ವಲ್ಪ.
ಹೌದು, ಬಿಲ್ಡ್ ಕ್ವಾಲಿಟಿ ಬೇಕು ಅನಿಸ್ತದೆ ಔಟ್ ಸೈಡ್. Okay sir.